ಇವತ್ತು ನನ್ನ ಜೊತೆ ನೀವು ಕೂಡ ಮಂತ್ರಾಲಯದ ಒಂದ್ ರೌಂಡ್ ಹಾಕೊಂಡ್ ಬನ್ನಿ. ನಾ ಹೆಂಗ್ ಹೆಂಗ್ ಬಂದೆ, ಏನೇನ್ ಟ್ರಾವೆಲ್ ಮಾಡ್ಕೊಂಡ್ ಬಂದೆ, ಹೆಂಗಿದೆ ಅಂತ ಹೇಳಿ. Hi everyone, welcome back to my channel. ಇವಾಗ ಐದು ಗಂಟೆ ಬೆಳಗ್ಗೆ ಸುಪ್ರಭಾತ ಶುರು ಆಗೈತೆ, ನೋಡತ್ತಿರಲ್ಲ. ಐದುವರೆಗೆ ದರ್ಶನ ಚಾಲು. ಇನ್ನೂ ಜನ ಮಲ್ಕೊಂಡಾರ ಇಲ್ಲೆಲ್ಲ. ಸೊ ಹಂಗಾಗಿ
ಸಾಲು ಸಾಲು ಹಬ್ಬಗಳ ನಡುವೆ ನನಗೆ ವಿಡಿಯೋನೇ ಎಡಿಟ್ ಮಾಡೋಕ್ಕಾಗಿರಲಿಲ್ಲ. ಮಂತ್ರಾಲಯ ಸೀರೀಸ್ನ ಕೊನೆಯ ವಿಡಿಯೋ ಇದು. ರಾತ್ರಿ ಮಠದ ಆವರಣ ಬಿಟ್ಟಿದ್ದೆ ಹತ್ತು ಗಂಟೆಗೆ. ನಾನು ಮಲ್ಕೊಳಕ್ಕೆ ಹೋದರೆ ನಿದ್ದೆನೇ ಬರಲಿಲ್ಲ ಒಬ್ಬಳೇ ಇದ್ದಿದ್ದರಿಂದ. ರಾತ್ರಿ ಹಗಲಿನ ವ್ಯತ್ಯಾಸನ ಗೊತ್ತಾಗಲ್ಲಿಲ್ಲೇ. ಜನರು ಅಷ್ಟೇ ಓಡಾಡ್ತಾರ. ಮತ್ತು ಎತ್ತಿನ ಗಾಡಿ, ಎತ್ತಿನ ಕೊಳ್ಳನ ಗಂಟೆ ಶಬ್ದ ಭಾಳ ಚಂದ ಅನಿಸ್ತೈತಿ. ಬೆಳತನ ಅಡ್ಡಾಡ್ತಿದ್ವಿ ಇಲ್ಲಿ ಎತ್ತಿನ ಗಾಡಿ. ನಮ್ಮ ಕಡೆ ನಾವು ಬಂಡೆ ಅಂತೇವಿ.
ಏನೋ ರಾತ್ರಿ ಎಲ್ಲ ಮಾಡ್ತೀರಾ?
ಈಗ ಬೆಳಗು ಮುಂಜಾನೆ ಐದು ಗಂಟೆಗೆ ಸಹಿತ ಆ ಹುಡುಗ ಫೋಟೋ ಮಾರಕತ್ತಾನ ರಾಘವೇಂದ್ರ ಸ್ವಾಮಿಗಳದು. ಹೂ ಮಾರೋರು ಹೂ ಮಾರೋಕೆ ಬಂದರು. ಇದೇ ಜೀವನ. ಆರು ಗಂಟೆಗೆ ದೇವಸ್ಥಾನ ಓಪನ್ ಆಗತ್ತಂತ. ನಾನು ಇವಾಗ ಪಂಚಮುಖಿ ಪಿಚ್ಚಾಲೆಗೆಲ್ಲ ಹೋಗ್ಬೇಕು ಅಂದ್ಕೊಂಡಿದ್ದೆ, ಆದ್ರೆ ಆಟೋ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಯೂಟ್ಯೂಬ್ ಇನ್ಸ್ಟಾ ನೋಡಿಕೊಂಡು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಂಡಿದ್ನಲ್ಲ, ಹಾಗಾಗಿ ರಾಘವೇಂದ್ರ ಸ್ವಾಮಿಗಳು ಸ್ಥಾಪನೆ ಮಾಡಿರುವಂಥ ವೆಂಕಟೇಶ್ವರನ ದೇವಸ್ಥಾನಕ್ಕೆ ಬಂದೆ. ಪೂಜೆ ಅಭಿಷೇಕ ಎಲ್ಲ ನೋಡಿಕೊಂಡು ಅಲ್ಲೇ ಇರುವಂಥ ಆಂಜನೇಯ ಮತ್ತು ರಾಮಲಿಂಗೇಶ್ವರ ದೇವಸ್ಥಾನಗಳನ್ನು ನೋಡಿಕೊಂಡು ದೇವರಿಗೆಲ್ಲ ನಮಸ್ಕಾರ ಮಾಡಿಕೊಂಡು ಇಲ್ಲೊಂದು ಆಟೋ ಪಂಚಮುಖಿಗೆ ಹೋಗೋಕೆ ತಯಾರಾಗಿತ್ತು. ಸರಿ ಅಂಥೇಳಿ ನಾನು ಹತ್ಕೊಂಡೆ.
ಹ್ಮ್ ಇಲ್ಲೆಲ್ಲ ಚೆನ್ನಾಗಿದೆ, ಯಾವುದೇ ತರದ ಭಯ ಇರಲ್ಲ, ಏನಿಲ್ಲ, ಏನು ಇಲ್ಲ. ನಮ್ಮ ಸುರಕ್ಷತೆ ಬಗ್ಗೆ ನಾವೇನು ಹೆದರ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ತುಂಬಾ ಜನ ಇರ್ತಾರೆ, ಎಲ್ರು ಭಕ್ತರೇ. ಆ ಟೈಮ್ ಟೈಮ್ ಸರಿಯಾಗಿ ಬಸ್ಗಳಿದೆ, ಎಲ್ಲ ಇದೆ, ಎಲ್ರಿಗೂ ಗೊತ್ತಿರುತ್ತೆ. ತುಂಬಾ ಜನ ಬಂದ್ ಹೋಗಿರ್ತಾರ ಮಂತ್ರಾಲಯಕ್ಕೆ. ಆಟೋದವ್ರು ಎಲ್ಲಿ ಹೋದ್ರ ಏನೋ. ಇನ್ನು ಪ್ಯಾಸೆಂಜರ್ ಹುಡುಕ್ಬೇಕು. ಇನ್ನು ಇಬ್ಬರಿಂದ ಮೂರ್ ಬೇಕು, ಮೂರ್ ಜನ ಬೇಕು. ಮೂರ್ ಜನ ಅಲ್ಲ, ಹಿಂದ್ಗಡೆ ಫುಲ್ ಖಾಲಿ ಇದೆ. ಇಲ್ಲಿ ಮಿಡಲ್ ಮತ್ತೆ ಇಲ್ಲಷ್ಟೇ ಫುಲ್ ಆಗಿರೋದು.
ಇನ್ನೇ ಈಗರ ಆಟೋ ಹತ್ಕೊಂಡು ಪಂಚಮುಖಿ ಕಡೆ ಹೊಂಟಿದ್ದೆಲ್ಲವ, ಸರ್ಕಲ್ನಾಗ ಆಟೋ ನಿಂತಿತ್ತು ಅಂತ ಅನ್ಕೊಳಕತ್ತಿರೋದಿಲ್ಲ, ಮತ್ತೇನು ಮಠದ ಕಡೆ ಬಂದೆ ಅಂತ ಹೇಳಿ ಆಟೋದಾಗ ಸೀಟ್ ಫುಲ್ ಆಗಲಿಲ್ಲ ಅಂಥೇಳಿ ಆಟೋ ಡ್ರೈವರ್ ಇನ್ನೊಂದು ರೌಂಡ್ ಹಾಕ್ಕೊಂಡು ಬರ್ತೀನಿ ತಡ್ರಿ, ಸೀಟ್ ಫುಲ್ ಆಗಲಿ ಅಂಥೇಳಿ ಮತ್ತೆ ಮಠದ ಮುಂದೆ ಬಂದು ನಿಂದ್ರಿಸಿದ. ಸರಿ ಅಂಥೇಳಿ ನಾನು ಆಟೋದಾಗ ಕೂತಿದ್ದೆ. ಮತ್ತೊಂದು ರೌಂಡ್ ಹಾಕಿಸ್ಕೊಂಬಂದವ. ಸರಿ ಪಾಪ ಅವ್ರದ್ದು ಹೊಟ್ಟಿರುತ್ತಲ್ಲ ಅಂಥೇಳಿ ನಾನು ಸುಮ್ಮನೆ ಆಟೋದಾಗ ಕೂತಿದ್ದೆ. ಸರ್ಕಲ್ನಾಗ ಮತ್ತೆ ಪ್ಯಾಸೆಂಜರ್ ಸಿಗ್ತಾರೇನೋ ಅಂಥೇಳಿ ಮತ್ತೆ ಆಟೋ ಬಂದು ಸರ್ಕಲ್ಲಿಗೆ ನಿಂತ. ಇಲ್ಲೂ ಅಷ್ಟ ಇನ್ನೊಂದು ಹತ್ತು ನಿಮಿಷ ಇನ್ನೊಂದು ರೌಂಡ್ ಹಾಕ್ಕೊಂಬರ್ತೀನಿ ರೀ ಅಂತೇಳಿ ಹಿಂಗೆ ಅನ್ನಕತ್ನ ಡ್ರೈವರ್. ಬಡ ಬಡ ನಾನು ಇಳಿದು ದರ್ಶನಕ್ಕೆ ಹೋದ್ರಾತಂಥೇಳಿ ಬಂದೆ. ಬಂದು ನೋಡಿದ್ರೆ ಕ್ಯೂ ಒನ್ ಕ್ಯೂ ಇತ್ತು. ಹಿಂದಿನ ದಿನ ಒಂದೇ ಹೊತ್ತು ರಾತ್ರಿ ಮಠದ ಪ್ರಸಾದ ತೊಗೊಂಡಿದ್ದು. ಇವತ್ತು ಹಂಗಾಗಲಿಲ್ಲ, ಹೊಟ್ಟೆ ಹಸಕ್ಕೆ ಶುರು ಆತು.
ನಂಗ್ ನನಗ್ ಪ್ಲೇಟ್ ಇಡ್ಲಿ.
ಆಗಲೇ ಆಟೋದಲ್ಲಿ ಕೂತ್ಕೊಂಡು ರೌಂಡ್ ಹಾಕ್ಬೇಕಾದ್ರೆ ನೋಡಿದ್ದೆ, ಬಿಸಿ ಇರ್ಬೋದು ತಡಿ ಇಲ್ಲೇ ನೋಡೋಣ ಅಂತ ಹೇಳಿ ಬಂದರೆ ಎಲ್ಲ ತಣ್ಣ ತಣ್ಣಗಿತ್ತು. ಒಂದು ಇಡ್ಲಿನೂ ಬಿಸಿ ಇರಲಿಲ್ಲ, ಒಂದು ವಡೆನೂ ಬಿಸಿ ಇರಲಿಲ್ಲ, ಒಂದು ಸಾಂಬಾರು ಸಹಿತ ಬಿಸಿ ಇರಲಿಲ್ಲ. ಮೂರು ಇಡ್ಲಿ ಒಂದು ವಡೆಗೆ ನಲ್ವತ್ತು ರೂಪಾಯಿ. ಬಿಸಿ ಬಿಸಿ ನಾಷ್ಟ ಮಾಡಿಕೊಂಡು ಬಿಸಿ ಬಿಸಿ ಚಹಾ ಇಲ್ಲ ಕಾಫಿ ಕುಡಿಬೇಕಂತ ಅಂದ್ಕೊಂಡಿದ್ದೆ. ಅದು ಎಲ್ಲಿ ತಣ್ಣಗೆ ಕೊಟ್ಬಿಟ್ರು ಅಂಥೇಳಿ ಚಹಾ ಕುಡಿಲಿಲ್ಲ, ಹಂಗೆ ಬಂದೆ. ನಾಷ್ಟ ಮಾಡ್ದಕ್ಕೆನ ಸೀದಾ ಇನ್ನೊಂದು ಆಟೋ ಹಿಡ್ಕೊಂಡು ಫಸ್ಟಿಗೆ ಬಂದಿದ್ದು ಅಭಯಾಂಜನೇಯ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಮಂತ್ರಾಲಯದ ಎಂಟ್ರೆನ್ಸ್ಗೆ ಐತಿ. ಈ ಅಭಯಾಂಜನೇಯ ದೇವಸ್ಥಾನದವರೆಗೂ ನಮಗೆ ಮಂತ್ರಾಲಯದ ಮಠದಲ್ಲಿ ನಡೀತಿರುವಂಥ ಅಭಿಷೇಕ, ಪೂಜೆ ಪುನಸ್ಕಾರಗಳನ್ನು ಸ್ಪೀಕರ್ ಮೂಲಕ ಕೇಳ್ಬೋದು. ತುಂಬಿ ಹರಿತಿರೋ ತುಂಗಭದ್ರೆ ನೋಡೋದ ಒಂದು ಚಂದ. ಮಂತ್ರಾಲಯದಿಂದ ಫಸ್ಟಿಗೆ ಗಿಲ್ಲೆಸುಗೂರು ಬಂದರೆ ಈ ಕಡೆ ಬಿಚ್ಚಾಲೆ, ಈ ಕಡೆ ಪಂಚಮುಖಿ, ಎರಡೂ ಡೆಡ್ ಅಪೋಸಿಟ್ನಾಗ ಅದಾವ. ಗಾಣದಾಳ್ ಅನ್ನುವಂಥ ಊರಲ್ಲಿರುವಂಥ ಈ ಗುಹೆ ಒಳಗೆ ರಾಘವೇಂದ್ರ ಸ್ವಾಮಿಗಳು ಹದಿಮೂರು ವರ್ಷಗಳ ಕಾಲ ತಪಸ್ಸನ್ನು ಮಾಡಿದ್ರಂತ. ಅವ್ರ ತಪಸ್ಸಿಗೆ ಒಲೆದು ಪಂಚಮುಖಿಯ ಆಂಜನೇಯ ದರ್ಶನ ಕೊಟ್ಟಿದ್ನಂತ. ಆರು ಗಂಟೆ ಹೊತ್ತಿಗೆಲ್ಲ ನನಗೆ ಬೆಳಿಗ್ಗೆ ದರ್ಶನ ಆಗ್ಬಿಡುತ್ತೆ. ಅದಾದಮೇಲೆ ಬಿಚ್ಚಾಲೆ ಮತ್ತು ಪಂಚಮುಖಿ ನೋಡಿಕೊಂಡು ಊರ ಕಡೆ ದಾರಿ ಹಿಡಿದ್ರಾತ ಅಂದ್ಕೊಂಡಿದ್ದೆ. ಯಾಕಂದರೆ ನಮ್ಮೂರ ಕಡೆ ಕತ್ಲಾದಂಗೆಲ್ಲ ನಮಗೆ ಹಳ್ಳಿಗಳಿಗೆ ಬಸ್ ಸಿಗಂಗಿಲ್ಲ. ನಾನು ನಿನ್ನೆನೇ ತುಂಬ ಚೆನ್ನಾಗಿ ದರ್ಶನ ಮಾಡ್ಕೊಂಡು ಬಂದೆ. ಸಮಾಧಾನ ಆಗುವವರೆಗೂ ಕುಂತು ತೃಪ್ತಿ ಹೊಂದ್ಕೊಂಡು ಬಂದಿರೋದ್ರಿಂದ ನನಗಿವತ್ತು ದರ್ಶನಕ್ಕೆ ಹೋಗಲಿಲ್ಲ ಅಂದರೆ ಏನು ಬೇಜಾರು ಅನ್ನಿಸ್ಲಿಲ್ಲ. ಈಗ ಆಟೋದವರು ಐದು ದೇವಸ್ಥಾನಗಳನ್ನ ನಿಮಗೆ ತೋರಿಸ್ತೀವಿ ಅಂತ ಹೇಳ್ತಾರೆ. ತೋರಿಸ್ತೀವಿ ಅನ್ನಲ್ಲ, ಕರ್ಕೊಂಡು ಹೋಗ್ತೀವಿ ಅಂತಾರೆ. ಫಸ್ಟ್ನೇದ್ದು ಅಭಯಾಂಜನೇಯ ದೇವಸ್ಥಾನ, ಅದು ಅಲ್ಲೇ ಮಂತ್ರಾಲಯದ ಎಂಟ್ರೆನ್ಸಿಗೆ ಐತಿ. ಅಲ್ಲೇನು ಭಾಳ ಟೈಮ್ ಆಗೋದಿಲ್ಲ. ನೆಕ್ಸ್ಟ್ ಬರೋದು ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ. ಪಂಚಮುಖಿ ಆಂಜನೇಯ ದೇವಸ್ಥಾನದ ಹತ್ರನೇ ಇನ್ನೊಂದು ಲಕ್ಷ್ಮೀ ನರಸಿಂಹನ ಲಕ್ಷ್ಮೀ ನಾರಾಯಣ ದೇವಸ್ಥಾನ ಹೇಳಿದರು. ಅದು ನನಗೆ ಸಿಗಲಿಲ್ಲ, ಕನ್ಫ್ಯೂಸ್ ಆತು. ಇಲ್ಲಿಗೆ ಮೂರು ದೇವಸ್ಥಾನ ಆಯಿತು. ನೆಕ್ಸ್ಟ್ ಬರೋದೇ ಬಿಚ್ಚಾಲೆ. ಇವತ್ತು ನೋಡ್ರಿ ಇಷ್ಟು ಬೆಳ್ಳಂಬೆಳಗ್ಗೆ ಬಂದೀವಿ ಅಂತ ಹೇಳಿ ಏನೋ ರಶ್ ಇಲ್ಲ, ಇಲ್ಲ ಅಂದಿದ್ರೆ ಭಾಳ ಗದ್ದಲ ಇರ್ತೈತಿ ಇಲ್ಲೂ ಸಹಿತ. ನಾವೀಗ ಬಿಚ್ಚಾಲೆಗೆ ಹೊಂಟೀವಿ. ನನ್ನ ಪಕ್ಕದಲ್ಲಿ ಕೂತಿರೋ ಅಕ್ಕ ಬಿಚ್ಚಾಲೆ ಅವರಂತ.
ಈಗ ರೋಡ್ ರಿಪೇರಿ ಮಾಡತ್ತಾರ. ನಾನ್ ರಾಯಚೂರು ಇದು ಮಂತ್ರಾಲಯದಿಂದ ಬಂದೆ. ಅಲ್ಲ, ಇಲ್ಲಿ ರೋಡ್ ರಿಪೇರಿ ಹೌದು ತೆಗ್ಯಾಕತ್ತಾರದು. ಹೌದು,
ಬೆಳವಣಿಗೆ.
ಬೆಳವಣಿಗೆ. ಹೌದೌದ್ರಿ. ಆದ್ರೆ ನಾನು ನನ್ನ ಸಮೀಪ ಇದೆ ಅನ್ಕೊಂಡಿದ್ದೆ ನಾನು. ಅಲ್ಲೇ ಆ ಮಂತ್ರಾಲಯದಿಂದ ಅಪೋಸಿಟ್ ಅಲ್ಲೇ ಆ ಕಡೆ ನದಿ ದಂಡಿ ಮೇಲೆ ಇರ್ಬೇಕು ಅನ್ಕೊಂಡೆ.
ಪರಿಚಯ ಇವಾಗ ಅಲ್ಲಿ ನಡ್ಕೊಂಡವ್ರು ಮತ್ತೆ ಇಲ್ಲಿ ಬಂದೇ ಹೋಗ್ಲಿ ಅಂತ ಹೇಳಿ ಹಂಗ ಆ ಅವರು ಮಾಡಿದಾರ ಅಷ್ಟು.
ಆದ್ರೆ ಇದು ಇಲ್ಲಿ ಇಷ್ಟು ದೂರ ಇದೆ ಇದು. ಮಾಡಿದಾರೆ. ಹೇಳಿದಾರೆ.
ಗಂಡನ ಮನೆಯಿಂದ ತವ್ರ ಮನೆಗೆ ಬರ್ತಿರೋಂಥ ಈ ಅಕ್ಕ ತಮ್ಮೂರಿನ ಕತೆನೆಲ್ಲ ನನಗೆ ಹೇಳಿದರು. ತವರೂರಿನ ಬಗ್ಗೆ ಆ ಅಕ್ಕಂಗಿರುವಂಥ ಹೆಮ್ಮೆ ಮತ್ತು ಅಭಿವೃದ್ಧಿ ಆಗೋದ್ರ ಬಗ್ಗೆ ಆಕೆಗಿರುವಂಥ ಕನಸು ಕೇಳಿ ಖುಷಿ ಅನ್ನಿಸ್ತು. ಆ ಅಕ್ಕನ ಹೆಸರು ಭಾಗ್ಯ ಅಂತೆ, ನಾನು ಲಕ್ಷ್ಮಿ. ಇದು ತುಂಗಭದ್ರೆಯ ದಂಡೆ ಮೇಲಿರುವಂಥ ಬಿಚ್ಚಾಲೆಯಲ್ಲಿರುವಂಥ ಏಕಶಿಲಾ ಬೃಂದಾವನ.
ಈ ಸ್ಥಳದ ಹಿನ್ನೆಲೆಯನ್ನು ನಮಗಲ್ಲಿ ಅರ್ಚಕರೇ ತಿಳಿಸ್ಕೊಡ್ತಾರ. ಗುರುಗಳು ತಮ್ಮ ಶಿಷ್ಯನಿಗೋಸ್ಕರ ಈ ಏಕಶಿಲಾ ಬೃಂದಾವನದಲ್ಲಿ ಬಂದು ನೆಲೆಸಿರುವಂಥ ಕತೆ. ಮಳೆಗಾಲ ಶುರುವಾದಾಗೆಲ್ಲ ನ್ಯೂಸ್ ಚಾನಲ್ಗಳಲ್ಲೆಲ್ಲ ತುಂಗಭದ್ರಾ ಡ್ಯಾಮಿಂದ ನೀರು ಬಿಟ್ಟಾಗ ಏಕಶಿಲಾ ಬೃಂದಾವನ ಮುಳುಗಿರೋ ಸುದ್ದಿನೆಲ್ಲ ನೋಡ್ತಿದ್ದೆ ನಾನು. ಅದು ಯಾವ ಸ್ಥಳ ಇರ್ಬೋದು, ಅದು ಎಲ್ಲಿರ್ಬೋದು ಅಂಥೇಳಿ ಇವತ್ತು ನಾನು ಸ್ವತಃ ಆ ಸ್ಥಳದಲ್ಲಿದ್ದೇನೆ. ಮಂಚಾಲೆ ಅಂದ್ರೆ ಮಂತ್ರಾಲಯದಲ್ಲಿ ಹೆಂಗೆ ರಾಘವೇಂದ್ರ ಸ್ವಾಮಿಗಳ ಮಠದ ಹತ್ರನೇ ಮಂಚಾಲಮ್ಮನ ದೇವಸ್ಥಾನ ಇದೆ, ಅದೇ ಥರ ಬಿಚ್ಚಾಲೆಯಲ್ಲಿ ಬಿಚ್ಚಾಲಮ್ಮನ ದೇವಸ್ಥಾನ ಇದೇ ಏಕಶಿಲಾ ಬೃಂದಾವನದ ಹತ್ರ ಇದೆ. ಈಗ ನೋಡಾಕತ್ತೀವಲ್ಲ, ಇದ ಬಿಚ್ಚಾಲಮ್ಮನ ದೇವಸ್ಥಾನ. ಬಿಚ್ಚಾಲೆಯ ಏಕಶಿಲಾ ಬೃಂದಾವನ ಮತ್ತು ಅಪ್ಪಣ್ಣಾಚಾರ್ಯರ ಮನೆಯನ್ನು ಹಿಡ್ಕೊಂಡು ಒಟ್ಟು ಐದು ಸ್ಥಳಗಳನ್ನ ಆಟೋದವ್ರು ನಮಗೆ ತೋರಿಸ್ತೀವಿ ಅಂತ ಹೇಳ್ತಾರೆ ಮತ್ತು ಸಾಕಷ್ಟು ಸಮಯನೂ ಕೂಡ ಕೊಡ್ತಾರೆ ಅವರು. ಅಪ್ಪಣ್ಣಾಚಾರ್ಯರ ಮನೆಯಲ್ಲಿ ರಾಯರು ವಿಶ್ರಮಿಸುತ್ತಿದ್ದಂಥ ಜಾಗ ಇದು. ಇಲ್ಲಿ ಒಳಗಡೆ ವಿಡಿಯೋ ಫೋಟೋ ತೆಗಿಲಿಕ್ಕೆ ಪರ್ಮಿಷನ್ ಐತೋ ಇಲ್ಲೋ ಅಂತ ಹೇಳಿ ನಾನು ವಿಡಿಯೋ ಮಾಡಲಿಲ್ಲ. ಇಲ್ಲಿ ಕಲ್ಲಿನ ಮೇಲೆ ನಾಗಪ್ಪ ಮುಡೈತಿ, ಆ ನಾಗಪ್ಪನ ಮೇಲೆ ಕೃಷ್ಣ ಮೂಡಣ, ಎರಡೂ ಕೂಡ ಅಷ್ಟು ಸ್ಪಷ್ಟವಾಗಿ ನಮಗೆ ಗೋಚಾರ ಆಕ್ಕವ. ಹಿಂಗೆ ಯಶಸ್ವಿಯಾಗಿ ನನ್ನ ಮಂತ್ರಾಲಯ ಯಾತ್ರೆ ಮುಗೀತು. ಇಲ್ಲೇ ಗಿಲ್ಲೆಸೂರ್ನಾಗ ಇಳಿಬೇಕಂತ ಹೇಳಿ ಬ್ಯಾಗ್ ಹಿಡ್ಕೊಂಡು ನಿಂತೆ, ಆದ್ರೆ ಬಸ್ ಸ್ಟಾಪ್ ಮಾಡ್ತಾರೋ ಇಲ್ಲ ಅಂತ ಹೇಳಿ ಗೊತ್ತಾಗಲಿಲ್ಲ. ಅಲ್ಲಿಂದ ಸೀದಾ ಮಂತ್ರಾಲಯಕ್ಕೆ ಬಂದಾಕಿನ ನಮ್ಮೂರು ಬಸ್ ಹಿಡ್ದೆ. ಇಲ್ಲಿಗೆ ಈ ವ್ಲಾಗ್ ಮುಗೀತು.
ನೀವು ನಿನ್ನೆ ಬಂದಿದ್ರಾ? ನಾನು ನಿನ್ನೆ.